ಒಬ್ಬ ಮನುಷ್ಯನಿಗೆ ಸಾಧಾರಣವಾಗಿ ಪಾಪ ಎಂಬ ರೋಗ ಇರೋದಾದರೆ ಕಾಣಿಸಿಕೊಳ್ಳುವ ಸಿಂಪ್ಟಮ್ಸ್ ಏನಾಗಿವೆ ಗೊತ್ತಾ? ಯೆಶಾಯನ ಪುಸ್ತಕ ಮೊದಲನೇ ಅಧ್ಯಾಯ ವಾಕ್ಯ ಏನು ಹೇಳುತ್ತೆ ನೋಡಿ, ನಾಲ್ಕನೇ ವಚನದಿಂದ ಓದುತ್ತಿದ್ದೇನೆ, ಗಮನ ಕೊಟ್ಟು ಕೇಳಿರಿ. ಪಾಪಿಷ್ಟ ಜನವೇ, ಅಧರ್ಮ ಭಾರ ಹೊತ್ತಿರುವ ಪ್ರಜೆಯೇ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ಯೆಹೋವನನ್ನು ಅವರು ತೊರೆದಿದ್ದಾರೆ, ಇಸ್ರಾಯೇಲ್ಯರ ಸದಮಲ ಸ್ವಾಮಿಯನ್ನು ಧಿಕ್ಕರಿಸಿದ್ದಾರೆ, ಆತನಿಗೆ ಬೆನ್ನು ಮಾಡಿ ಬೇರೆಯಾಗಿದ್ದಾರೆ. ಏಕೆ ದ್ರೋಹವನ್ನು ಹೆಚ್ಚಿಸಿ ಹೆಚ್ಚಿಸಿ ಪೆಟ್ಟಿಗೆ ಯಾಕೆ ಗುರಿಯಾಗುತ್ತೀರಿ? ಈಗ ಜಾಗ್ರತೆಯಿಂದ ಕೇಳ್ರಿ, ಯಾರ ಹೃದಯ ಪಾಪವೆಂಬ ರೋಗದಿಂದ ತುಂಬಿಕೊಂಡಿರುತ್ತೋ ಹಾಗೆ ಪಾಪವೆಂಬ ರೋಗದಲ್ಲಿದ್ದವನಲ್ಲಿ ಹಾಗೂ ದೇವರಿಂದ ದೂರ ಜೀವಿಸುವವನಲ್ಲಿ ಸಾಧಾರಣವಾಗಿ ಕಾಣಿಸಿಕೊಳ್ಳುವ ಸಿಂಪ್ಟಮ್ಸ್ ಏನೆಂದರೆ, ಅವನು ಮೊದಲನೇದಾಗಿ ಮೋಸಭರಿತವಾದ ಜೀವಿತ ಜೀವಿಸುತ್ತಾನೆ, ಎರಡನೆಯದಾಗಿ ಅನಾರೋಗ್ಯ. ಈಗ ಈ ಪಾಪವನ್ನು ನೀವು ಹೊಂದಿಕೊಂಡಿರೋದ್ರಿಂದ ನಿಮ್ಮ ಮೇಲೆ ಬೀರುವ ಪ್ರಭಾವವೇನು, ಕಾನ್ಸಿಕ್ವೆನ್ಸಸ್ ಏನಾಗಿವೆ? ಕೆಲವು ಸಾರಿ ಔಷಧಿ ಬಳಸುವ ವಿಷಯದಲ್ಲಿ ಹೇಳ್ತಾರಲ್ಲವೇ, ಅದು ಯಾವ ರೀತಿ ಪ್ರಭಾವ ಬೀರುತ್ತೆ ಎಂದು, ರಿಯಾಕ್ಷನ್ಸ್ ಏನಾದರೂ ಆಗ್ತದೋ ಎಂದು ಕೇಳ್ತೇವಲ್ಲವೇ? ಹಾಗೆಯೇ ನಾವು ಪಾಪ ಮಾಡುವಾಗ ಅದು ಯಾವ ರೀತಿಯಾಗಿ ಪ್ರಭಾವ ತೋರಿಸುತ್ತದೆಂದು ದಯವಿಟ್ಟು ಕೇಳೋಣ ಬನ್ನಿ. ಮೊದಲನೇದಾಗಿ ಅದು ನಿಮ್ಮನ್ನು ದೇವರಿಂದ ದೂರ ಮಾಡ್ತದೆ. ಆದಾಮ ಹವ್ವ ಏದೇನ್ ತೋಟದಲ್ಲಿ ಯಾವ ಕೊರತೆ ಇಲ್ಲದೆ ಸಮೃದ್ಧಿಯಾಗಿ ಹ್ಯಾಪಿಯಾಗಿ ಜೀವಿಸ್ತಿದ್ರು. ಕಷ್ಟಪಡುವ ಅವಶ್ಯಕತೆ ಇರಲಿಲ್ಲ. ಏದೇನ್ ತೋಟದಲ್ಲಿ ಅವರಿಗೆ ಬೇಕಾದ ಆಹಾರವನ್ನು ಸಮೃದ್ಧಿಯಾಗಿ ಸಿದ್ಧ ಮಾಡಿಟ್ಟಿದ್ರು. ಆದರೆ ಅವರು ಯಾವಾಗ ಅಂದರೆ ಆದಾಮ ಹವ್ವ ಪಾಪ ಮಾಡಿದ್ರೋ ಅವರು ದೇವರಿಂದ ದೂರ ಮಾಡಲ್ಪಟ್ರು, ದೇವರ ಸಹವಾಸದಿಂದ ದೂರ ಮಾಡಲ್ಪಟ್ಟರು, ದೇವರ ಸನ್ನಿಧಿಯಿಂದ ಆತನ ಸಮೃದ್ಧಿಯಿಂದ ದೂರ ಮಾಡಲ್ಪಟ್ರು. ಕೊನೆಗೆ ಏದೇನ್ ತೋಟದಿಂದ ಹೊರಗೆ ತಳ್ಳಲ್ಪಟ್ರು. ಮುಳ್ಳು ಗಿಡಗಳ ಮಧ್ಯದಲ್ಲಿ, ಕಳೆಗಳ ಮಧ್ಯದಲ್ಲಿ ತಳ್ಳಿ ಹಾಕಲ್ಪಟ್ರು. ಯಶ್, ಒಬ್ಬ ವ್ಯಕ್ತಿ ಪಾಪದಲ್ಲಿ ಜೀವಿಸುವಾಗ ಆ ಪಾಪ ಅವನಿಗೆ ಬಹುಮಾನವಾಗಿ ಕೊಡುವಂಥದ್ದೇನಾಗಿದೆ? ಪಾಪದಿಂದ ಮನುಷ್ಯರಿಗೆ ಧಾವಿಸುವಂಥದ್ದೇನಾಗಿದೆ? ಪಾಪವು ಒಬ್ಬ ವ್ಯಕ್ತಿಗೆ ಯಾವ ರೀತಿ ಪ್ರಭಾವ ಬೀರುತ್ತದೆ ಎಂದು ಪ್ರಶ್ನೆ ಹಾಕಿಕೊಳ್ಳೋದಾದರೆ, ಅದು ಮೊದಲನೇದಾಗಿ ನಿಮ್ಮನ್ನು ದೇವರಿಂದ ದೂರ ಮಾಡಿಬಿಡುತ್ತದೆ. ತನ್ನ ಇಷ್ಟಾನುಸಾರವಾಗಿ ಜೀವಿಸಬೇಕೆಂದು ಕೋರಿಕೊಂಡ ದಾರಿ ತಪ್ಪಿ ಹೋದ ಮಗನು ಏನಾಗುತ್ತಾನೆ? ತನ್ನ ತಂದೆಯಿಂದ ದೂರವಾಗ್ತಾನೆ, ತಂದೆಯ ಪ್ರೀತಿಯಿಂದ ದೂರವಾಗ್ತಾನೆ, ತಂದೆಯ ಮನೆಯಿಂದ ದೂರವಾಗ್ತಾನೆ, ಸುಖಕ್ಕೆ, ಸಂತೋಷಕ್ಕೆ, ಸಮಾಧಾನಕ್ಕೆ ದೂರವಾಗ್ತಾನೆ.
ಈ ದಿನ ನೀವು ಕೂಡ ದೇವರಿಂದ ದೂರ ಜೀವಿಸುತ್ತಿರುವುದಾದರೆ, ಈ ದಿನ ನಿಮ್ಮ ಜೀವಿತದಲ್ಲಿ ಸಮಾಧಾನದಿಂದ ನೀವು ದೂರ ಇರ್ತಿರುವುದಾದರೆ, ನಿಮ್ಮ ಹೃದಯದಲ್ಲಿ ಶಾಂತಿ ಇಲ್ಲದೆ ಇರುವುದಾದರೆ, ನೀವು ದೇವರಿಂದ ದೂರ ಜೀವಿಸ್ತಿದ್ದೀರಿ ಎಂದು ಅರ್ಥ. ಯಾಕೆಂದರೆ ನಿಮ್ಮ ಹೃದಯ ರೋಗದಿಂದ ಕೂಡಿದೆ. ನಿಮ್ಮ ಹೃದಯ ರೋಗದಿಂದ ಕೂಡಿದ್ದಾಗಿರುವಾಗ ನೀವು ದೇವರಿಂದ ದೂರ ಜೀವಿಸ್ತೀರಿ. ಸಭೆಗೆ ಹೋಗಲು ಮನಸ್ಸಾಗೋದಿಲ್ಲ, ವಾಕ್ಯ ಓದಲು ಮನಸ್ಸಾಗುವುದಿಲ್ಲ, ಪ್ರಾರ್ಥಿಸಲು ಮನಸ್ಸಾಗುವುದಿಲ್ಲ. ಯಾರಾದರೂ ಪ್ರಾರ್ಥಿಸೋಣ ಬಾ ಅಂತ ಕರೆದ್ರೆ ಅವರೊಂದಿಗೆ ಮೊಳಕಾಲೂರಲು ಮನಸ್ಸಾಗುವುದಿಲ್ಲ. ಮನೆಯವರು ಪ್ರಾರ್ಥನೆ ಮಾಡುವಾಗ ಅವರೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಲು ಮನಸ್ಸಾಗುವುದಿಲ್ಲ. ಯಾಕೆಂದರೆ ನಿಮ್ಮೊಳಗೆ ಪಾಪ ಇರುವಾಗ ಆ ಪಾಪ ನಿಮ್ಮಿಂದ ಪ್ರಾರ್ಥನೆಯನ್ನು ದೂರ ಮಾಡುತ್ತೆ. ನೀವು ದೇವರಿಂದ ದೂರವಾಗುವಾಗ ಆಟೋಮೆಟಿಕ್ ಆಗಿ ದೇವರಿಗೆ ಸಂಬಂಧಪಟ್ಟ ಆತ್ಮಿಕತೆ ಕೂಡ ದೂರವಾಗ್ತದೆ. ಪ್ರಾರ್ಥನೆ, ದೇವರ ವಾಕ್ಯ, ದೇವರ ಸನ್ನಿಧಿ, ಆರಾಧನೆ ಇವೆಲ್ಲವೂ ನಿಮ್ಮ ಜೀವಿತದಲ್ಲಿ ದೂರವಾಗ್ತವೆ. ಅದಕ್ಕೆ ನೀವು ದೇವರ ಸನ್ನಿಧಿಗೆ ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೆ ನೀವು ದೇವರ ಸನ್ನಿಧಿಯಲ್ಲಿ ಕೂತ್ಕೊಳ್ಳಲಿಕ್ಕಾಗೋದಿಲ್ಲ. ಹಾಗೆ ದೇವರ ಸನ್ನಿಧಿಗೆ ಹೋಗ್ಲಿಕ್ಕಾಗದೆ, ದೇವರ ಸನ್ನಿಧಿಯಲ್ಲಿ ಕೂತ್ಕೊಳ್ಳಲಾರದೆ, ಪ್ರಾರ್ಥಿಸಲು ಮೊಳಕಾಲೂರದೆ, ಬೈಬಲ್ ಓದಲು ಮನಸ್ಸಿಲ್ಲದೆ, ಕೊನೆಗೆ ಏನ್ ಹೇಳ್ತೀರಿ ಗೊತ್ತಾ? ಆಯ್ತು, ಪ್ರಾರ್ಥಿಸಿದ್ರೆ ನನಗೇನ್ ಸಿಗುತ್ತದೆ ಅನ್ನುತ್ತೀರಿ, ಬೈಬಲ್ ಓದೋದ್ರಿಂದ ನನಗೇನ್ ಸಿಗುತ್ತೆ ಅನ್ನುತ್ತೀರಿ. ಹೀಗೆ ನೆಪಗಳನ್ನು ಹೇಳ್ತಾ ಇರ್ತೀರಿ. ಅಷ್ಟು ಮಾತ್ರವಲ್ಲ, ನೀವು ದೇವರಿಂದ ದೂರ ಜೀವಿಸುವುದರಿಂದ ಇಲ್ಲವೇ ನೀವು ಪಾಪದಲ್ಲಿ ಜೀವಿಸುವುದರಿಂದ ಕಾಣಿಸಿಕೊಳ್ಳುವಂತಹ ಪ್ರಭಾವವೇನೆಂದರೆ ಅದು ನಿಮ್ಮನ್ನು ದೇವರಿಂದ ದೂರ ಮಾಡ್ತದೆ, ಸುಖದಿಂದ ದೂರ ಮಾಡ್ತದೆ, ಸಮಾಧಾನದಿಂದ ದೂರ ಮಾಡ್ತದೆ, ಸಂತೋಷದಿಂದ ದೂರ ಮಾಡ್ತದೆ, ಪರಲೋಕದಿಂದ ದೂರ ಮಾಡ್ತದೆ, ಮರಣಕ್ಕೆ ನಿಮ್ಮನ್ನು ಹತ್ತಿರಕ್ಕೆ ಸೇರಿಸುತ್ತದೆ. ಆ ಪಾಪದಿಂದ ಬರುವಂತಹ ಪರಿಣಾಮ ಏನಾಗಿದೆ ಗೊತ್ತಾ? ನಿಮ್ಮನ್ನು ಮರಣಕ್ಕೆ ಹತ್ತಿರ ಸೇರಿಸುತ್ತದೆ. ನೋಡೋಣ ಬನ್ನಿ, ಯೆಶಾಯ ಐವತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನ ಏನ್ ಹೇಳ್ತೇನೆ ನೋಡೋಣ ಬನ್ನಿ. ಐವತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನ ಈ ರೀತಿಯಾಗಿ ಹೇಳ್ತದೆ, ರಕ್ಷಿಸಲಾರದಂತೆ ಯೆಹೋವನ ಕೈ ಮೋಟುಗೈ ಆಗಲಿಲ್ಲ, ಕೇಳಲಾರದಂತೆ ಆತನ ಕಿವಿ ಕಿವುಡಾಗಲಿಲ್ಲ. ನಿಮಗೂ ದೇವರಿಗೂ ಮಧ್ಯದಲ್ಲಿ ನಿಮ್ಮ ಪಾಪವೇ ಅಡ್ಡ ಬಂದಿರೋದ್ರಿಂದ ಆತನು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾ ಇಲ್ಲ. ದೇವರನ್ನು, ದೇವರಿಂದ ಬರುವ ಉತ್ತರವನ್ನು ನಿಮಗೆ ಸಿಗಲಾರದಂತೆ ಮಾಡುವಂಥದ್ದು, ನೀವು ಅನುಭವಿಸಲಾರದಂತೆ ಮಾಡುವುದು ನಿಮ್ಮ ಪಾಪವೇ ಎಂಬುದನ್ನು ಮರೆಯಬೇಡಿ. ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಐದನೇ ವಚನದಿಂದ ಈ ವಾಕ್ಯಗಳು ಏನ್ ಹೇಳ್ತವೆ ಎಂದು ಓದುತ್ತೇನೆ. ಎಲ್ಲರೂ ಗಮನ ಕೊಟ್ಟು ಕೇಳಿಯಿರಿ. ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡ್ತಾರೆ. ಪವಿತ್ರಾತ್ಮನನ್ನು ಅನುಸರಿಸುವವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ. ಶರೀರ ಅನುಸಾರವಾದಂತಹ ಮನಸ್ಸು, ಅಂದರೆ ಪಾಪದಿಂದ ಕೂಡಿದಂತಹ ಮನಸ್ಸು ಮರಣವನ್ನು ತರುತ್ತದೆ.
ಆದಾಮ ಹವ್ವ ಅವರಿಗೆ ಬೇಡವೆಂದ ಹಣ್ಣನ್ನು ಅವರು ತಿಂದಾಗ ಫಲಿತವಾಗಿ ಏನಾಯ್ತು ಗೊತ್ತಾ? ಅದು ಮರಣವನ್ನು ತಂದಿತು. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಮಾಡುವಂತಹ ಪಾಪ ಒಂದಲ್ಲ ಒಂದು ದಿವಸ ನಿಮಗೆ ಮರಣವನ್ನು ತರುತ್ತದೆ. ಆಗ ನೀವು ಅನ್ಬಹುದು, ಬ್ರದರ್ ಸ್ವಲ್ಪ ನಿಲ್ಲಿ, ಪಾಪ ಮಾಡಿದಂಥವನು ಸಾಯುತ್ತಿದ್ದಾನೆ. ಪಾಪದಿಂದ ಬಿಡುಗಡೆ ಹೊಂದಿ ದೇವರ ಮಕ್ಕಳಾದಂಥವರು ಕೂಡ ಸಾಯುತ್ತಾ ಇದ್ದಾರೆ. ಡಿಫ್ರೆನ್ಸ್ ಏನಾಗಿದೆ ಬ್ರದರ್? ಎಸ್, ಬಹಳ ಡಿಫ್ರೆನ್ಸ್ ಇದೆ. ಏನಾಗಿದೆ ಆ ಡಿಫ್ರೆನ್ಸ್? ಪಾಪದಲ್ಲಿ ಜೀವಿಸುವಂಥವನು ಸತ್ತರೆ ಅದಕ್ಕೆ ಮರಣ ಅನ್ನಲಾಗ್ತದೆ. ಆದರೆ ಯೇಸು ಕ್ರಿಸ್ತನಲ್ಲಿ ಮರಣ ಹೊಂದಿದಂಥವನಿಗೆ ಮರಣ ಅನ್ನುವುದಿಲ್ಲ. ಏನನ್ನುತ್ತಾರೆ ಗೊತ್ತಾ? ನಿದ್ರಿಸುತ್ತಿದ್ದಾರೆ ಅನ್ನಲಾಗ್ತದೆ. ಯೇಸು ಕ್ರಿಸ್ತನನ್ನು ನಂಬಿದಂಥವರು ಸಾಯುವುದಿಲ್ಲ ಪ್ರಿಯರೇ, ನಿದ್ರಿಸುತ್ತಾರೆ. ನೀವು ಗಮನಿಸಿದ್ದೀರಾ? ಮಕ್ಕಳು ಸಾಧಾರಣವಾಗಿ ಟಯರ್ಡ್ ಆಗಿ ಸ್ಕೂಲ್ನಿಂದ ಬಂದ ಮೇಲೆ ಟಯರ್ಡ್ ಆಗಿ ಮನೆಗೆ ಬರೋದೇ ತಕ್ಷಣ ಬಂದ ಮೇಲೆ ಏನ್ಮಾಡ್ತಾರೆ? ಆ ಸೋಫಾ ಮೇಲೆಯೇ ಮಲಗುತ್ತಾರೆ. ಆಯಾಸಗೊಂಡು ಬಂದು ಸೋಫಾದ ಮೇಲೆ ಮಲಗುತ್ತಾರೆ. ಮಕ್ಕಳನ್ನು ಪ್ರೀತಿಸುವ ತಂದೆ ಏನ್ಮಾಡ್ತಾನೆ? ಸೋಫಾದಲ್ಲಿ ಮಲಗಿರುವ ಮಗುವನ್ನು, ಅಂದರೆ ತನ್ನ ಮಗನನ್ನಾಗಲಿ ಮಗಳನ್ನಾಗಲಿ ಎತ್ಕೊಂಡು ಮೆಲ್ಲಗೆ ಬೆಡ್ರೂಮಲ್ಲಿ ಮಲಗಿಸುತ್ತಾರೆ. ಚೆನ್ನಾಗಿರುವ ಒಂದು ಒಳ್ಳೆ ಬೆಡ್ರೂಮ್ ಒಳಗಡೆ ಮಂಚದ ಮೇಲೆ ಪಿಲ್ಲೋ ಕೂಡ ಇಟ್ಬಿಟ್ಟು ಮಲಗಿಸಿ ಬೆಡ್ಶೀಟ್ ಕೂಡ ಹೊದಿಸುತ್ತಾರೆ. ಆದರೆ ನಿನ್ನೆ ಸಾಯಂಕಾಲ ಆ ಮಗನು ಎಲ್ಲಿ ಮಲಗಿದ? ಸೋಫಾದ ಮೇಲೆ ಮಲಗಿದ. ಈಗ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ತೆರೆದ್ರೆ ಎಲ್ಲಿದ್ದಾನೆ? ಬೆಡ್ರೂಮ್ನಲ್ಲಿದ್ದಾನೆ, ಬೆಡ್ ಮೇಲಿದ್ದಾನೆ. ಅಷ್ಟಕ್ಕೂ ಏನಾಯ್ತು? ಅಲ್ಲಿ ನಿದ್ರೆ ಮಾಡ್ತಿದ್ದ. ಅಲ್ಲಿನಿಂದ ತಂದೆ ಏನ್ ಮಾಡಿದ? ಆ ಮಗನಿರಬೇಕಾದ ಕೋಣೆಗೆ ಹೊತ್ಕೊಂಡು ಬಂದ. ಕ್ರಿಸ್ತನನ್ನು ನಂಬಿದವರು ಮರಣ ಹೊಂದಿದರೆ ಇದೇ ನಡೆಯುತ್ತೆ. ನೀವು ಎಲ್ಲಿರುತ್ತೀರೋ ಅದು ನಿಮ್ಮ ಕೋಣೆಯಲ್ಲಾಗಿರಬಹುದು, ನಿಮ್ಮ ಆಫೀಸ್ನಲ್ಲಾಗಿರ್ಬೋದು, ನಿಮ್ಮ ಕಾರ್ನಲ್ಲಾಗಿರ್ಬೋದು, ನೀವು ಕೆಲಸ ಮಾಡುವ ಸ್ಥಳದಲ್ಲಾಗಿರ್ಬೋದು. ನೀವು ಆಯಾಸಗೊಂಡು ಮಲಗಿರುತ್ತೀರಿ. ದೇವರು ಬಂದು ಅಲ್ಲಿಂದ ನಿಮ್ಮನ್ನು ಹೊತ್ತುಕೊಂಡು ಆತನ ಮನೆಯಾಗಿರುವಂತಹ ಪರಲೋಕದೊಳಗೆ ನಿಮ್ಮನ್ನು ಸೇರಿಸಿಕೊಳ್ಳುತ್ತಾರೆ. ಇಲ್ಲಿ ಕಣ್ಣು ಮುಚ್ಚುತ್ತೀರಿ, ಅಲ್ಲಿ ಕಣ್ಣು ತೆರೆಯುತ್ತೀರಿ. ಇಲ್ಲಿ ನಿದ್ರೆ ಹೋಗ್ತೀರಿ, ಅಲ್ಲಿ ಕಣ್ಣು ತೆರೆಯುತ್ತೀರಿ. ಅದು ಸಾವಲ್ಲ. ಅದಕ್ಕೆ ಯೇಸು ಕ್ರಿಸ್ತನಲ್ಲಿ ಮೃತರಾದವರಿಗೆ ನಿದ್ರಿಸುತ್ತಾರೆ ಅನ್ನಲಾಗ್ತದೆ. ನಾವು ನಿದ್ರೆ ನಿದ್ರೆ ಮಾಡುವವರಾಗಿದ್ದೇವಷ್ಟೇ. ಇಲ್ಲಿ ನಿದ್ರೆ ಮಾಡ್ತೇವೆ, ನಂತರ ಪರಲೋಕದಲ್ಲಿ ಕಣ್ಣು ತೆರೆಯುತ್ತೇವೆ. ಆದರೆ ಪಾಪದಲ್ಲಿ ಸತ್ತಂಥವರು ಇಲ್ಲಿ ಸಾಯುತ್ತಾರೆ, ನರಕದೊಳಗೆ ಕಣ್ಣು ತೆರೆಯುತ್ತಾರೆ. ಅಲ್ಲಿ ಅಗ್ನಿ ಆರುವುದಿಲ್ಲ, ಹುಳುಗಳು ಸಾಯುವುದಿಲ್ಲ. ಯಾವಾಗಲೂ ಗೋಳಾಟ, ಯಾವಾಗಲೂ ಹಲ್ಲು ಕಡಿಯೋಣ ಇರುತ್ತೆ. ಸಹೋದರ ಸಹೋದರಿಯರೇ, ಪಾಪದಲ್ಲಿ ಜೀವಿಸುವಂತಹ ಹಾಗೂ ಹೃದಯಕ್ಕೆ ರೋಗ ಅಂಟಿಕೊಂಡವರಲ್ಲಿ ಕಾಣಿಸಿಕೊಳ್ಳುವಂತಹ ಲಕ್ಷಣಗಳೇನೆಂದು ಈಗಾಗಲೇ ನಿಮ್ಮೊಂದಿಗೆ ಹಂಚಿಕೊಂಡೆ. ಅದು ತೋರಿಸುವ ಪ್ರಭಾವ ಎಂಥದೆಂದು ಈಗ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ದೇವರಿಂದ ದೂರ ಮಾಡ್ತದೆ, ಸಮೃದ್ಧಿ, ಸಮಾಧಾನ, ಸಂತೋಷದಿಂದ ಹಾಗೂ ಆರೋಗ್ಯದಿಂದ ದೂರ ಮಾಡ್ತದೆ, ಮರಣವನ್ನು ಕೊಂಡು ತರುತ್ತದೆ. ಅಷ್ಟು ಮಾತ್ರವಲ್ಲ, ವಾಸಿಯಾಗುವ ಚಾನ್ಸ್ ಇಲ್ಲವೇ ಇಲ್ಲ. ಯೆರೆಮೀಯ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಿಂದ ವಾಕ್ಯ ಏನು ಹೇಳ್ತದೆ ಓದುತ್ತೇನೆ ಕೇಳಿ. ನಾನು ನಿನ್ನನ್ನು ಅತ್ಯುತ್ತಮ ಬೀಜದಿಂದ ಬೆಳೆದ ಒಳ್ಳೆಯ ದ್ರಾಕ್ಷಲತೆಯನ್ನಾಗಿ ನೆಟ್ಟಿರಲು ನೀನು ನನಗೆ ಕಾಡು ದ್ರಾಕ್ಷ ಬಳ್ಳಿಯ ಕೆಟ್ಟ ರೆಂಬೆಗಳಾದದ್ದೇನು? ನೀನು ಬಹಳ ಚೌಳನ್ನು ಹಾಕಿಕೊಂಡು ಸಬ್ಬಿನಿಂದ ತೊಳಕೊಂಡರೂ ನಿನ್ನ ಅಧರ್ಮವು ನನ್ನ ಕಣ್ಣೆದುರಿಗೆ ಕರೆಯಾಗಿ ನಿಂತಿದೆ ಎಂದು ಕರ್ತನಾದ ಯೆಹೋವನು ಅನ್ನುತ್ತಾನೆ. ಏನಂತೆ? ಚೌಳನ್ನು ಹಾಕಿಕೊಂಡು ಸಬ್ಬಿನಿಂದ ತೊಳಕೊಂಡರೂ ನಿನ್ನ ಅಧರ್ಮವು ನನ್ನ ಕಣ್ಣೆದುರಿಗೆ ಕರೆಯಾಗಿ ನಿಂತಿದೆ ಎಂದು ಕರ್ತನಾದ ಯೆಹೋವನು ಅನ್ನುತ್ತಾನೆ. ವಾಕ್ಯ ಏನ್ ಹೇಳುತ್ತೆ? ನೀವು ಎಷ್ಟೇ ಬದಲಾಗಬೇಕೆಂದರೂ ನಿಮ್ಮಿಂದಾಗಲ್ಲ. ಪಾಪದಲ್ಲಿ ಬಿದ್ದಂಥವನು, ಪಾಪಿಷ್ಟ ಚಟಗಳಿಗೆ ಒಳಗಾದಂಥವನು, ಪಾಪಿಷ್ಟ ಚಟಗಳಿಗೆ ಬಂಧಿತನಾದವನು ಸ್ವತಃ ತಾನು ಎಷ್ಟೇ ಪ್ರಯತ್ನಿಸಿದರೂ ಆ ಪಾಪದಿಂದ ಹೊರಬೀಳಲು ಸಾಧ್ಯವಿರಲ್ಲ. ಅರ್ಥ ಆಗುವಂತೆ ಹೇಳ್ತೇನೆ ಕೇಳಿ. ನೀವು ಒಂದು ದಿನ ಬಹಳಷ್ಟು ಕುಡಿದು ನಡೆಯುತ್ತಾ ನಡೆಯುತ್ತಾ ಒಂದು ಬಾವಿಯಲ್ಲಿ ಬಿದ್ದಿದ್ದೀರಿ ಅಂದ್ಕೊಳ್ಳಿ. ಇಪ್ಪತ್ತಡಿ ಹದಿನೈದು ಅಡಿ ಆಳ ಇರುವ ನೀರಿಲ್ಲದ ಬಾವಿಯೊಳಗಡೆ ಬಿದ್ದಿದ್ದೀರಿ ಅಂದ್ಕೊಳ್ಳಿ. ಆಗ ನೀವು ಏನ್ ಮಾಡಿದ್ರೆ ಆ ಬಾವಿಯಿಂದ ಹೊರಗಡೆ ಬರ್ತೀರಿ ಎಂದು ನೀವೇ ಹೇಳಿ. ಹೈ ಜಂಪ್ ಮಾಡ್ತೀರೋ? ಬಾವಿಯೊಳಗಡೆ ಬಿದ್ದವ್ರ ಮೇಲ್ಗಡೆ ಜಂಪ್ ಮಾಡಿ ಜಂಪ್ ಮಾಡಿ ಹೊರಗೆ ಬರ್ತೀರೋ? ಹೋಗ್ಲಿ, ನಿಮ್ಮ ಶರ್ಟ್ ಹಿಡ್ಕೊಂಡು ಮೇಲೆ ಎಳೆದ್ರೆ ಮೇಲ್ಗಡೆ ಬರುತ್ತೀರೋ? ಆಲೋಚಿಸಿರಿ. ಒಂದು ಗುಂಡಿಯೊಳಗಡೆ ಬಿದ್ದವನು ಏನ್ ಮಾಡಿದ್ರೆ ಆ ಗುಂಡಿಯೊಳಗಡೆಯಿಂದ ಹೊರಗೆ ಬರ್ತಾನೆ ಹೇಳಿ? ಏನ್ ಮಾಡಿದ್ರೂ ಕೂಡ ಆ ಗುಂಡಿಯೊಳಗಿಂದ ಹೊರಗೆ ಬರಲು ಸಾಧ್ಯವೇ ಇರಲ್ಲ. ಅವನು ಹೊರಗೆ ಬರುವಂಥದ್ದು ಸಾಧ್ಯವಾಗಲ್ಲ. ಪಾಪದಲ್ಲಿ ಬಿದ್ದಂಥವನು, ಪಾಪದಲ್ಲಿ ಮುಳುಗಿದಂಥವನು, ಪಾಪದಲ್ಲಿ ಪತನವಾಗುವಂಥವನು ಅವನು ತನ್ನ ಪಾಪಿಷ್ಟ ಜೀವಿತದಿಂದ ಹೊರಬರಲು ತಲೆ ಕೆಳಗೆ ಮಾಡಿ ತಪಸ್ಸು ಮಾಡಿದರೂ ಸಹ ಆ ಪಾಪದಿಂದ ಹೊರಗೆ ಬರಲು ಸಾಧ್ಯವೇ ಆಗಲ್ಲ. ಯಾಕೆಂದರೆ ಸ್ವತಃವಾಗಿ ಅವನೇ ಪಾಪಿಷ್ಠನು, ಸ್ವಾಭಾವಿಕವಾಗಿ ಅವನು ಪಾಪಿಷ್ಠನು, ವಂಶ ಪಾರಂಪರೆಯಿಂದ ಪಾಪಿಷ್ಠನಾಗಿಯೇ ಬದುಕುತ್ತಿದ್ದಾನೆ. ಯಾಕೆಂದರೆ ನೀವು ಪಾಪದಲ್ಲಿಯೇ ಜನಿಸಿದ್ದೀರಿ, ಪಾಪದಲ್ಲಿಯೇ ಜೀವಿಸ್ತೀರಿ, ಪಾಪದಲ್ಲಿಯೇ ಸಾಯ್ತೀರಿ. ಹಾಗೆ ಸತ್ರೆ ನೀವು ನೇರವಾಗಿ ನರಕಕ್ಕೆ ಹೋಗ್ತೀರಿ. ಈಗ ನನ್ನ ಉತ್ತರ ಕೇಳ್ರಿ. ಈಗ ಈ ರೋಗ ತೊಲಗಿ ಹೋಗ್ಬೇಕಾದ್ರೆ ಮಾರ್ಗ ಏನಾಗಿದೆ? ನಿಮ್ಮ ಹೃದಯಕ್ಕೆ ಅಂಟಿಕೊಂಡಿರುವ ಈ ರೋಗ ತೊಲಗಿ ಹೋಗಬೇಕಾದರೆ ಮಾರ್ಗ ಏನಾಗಿದೆ? ಅದನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಆಶಿಸುತ್ತೇನೆ. ಒಂದೇ ಒಂದು ಮಾರ್ಗವಿದೆ. ಯಾವುದು ಗೊತ್ತಾ? ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೇಳನೇ ವಚನ ಹಾಗೂ ಮೂವತ್ತೆಂಟನೇ ವಚನ ಕೂಡ. ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನೆಟ್ಟಂತಾಗಿ, ಸಹೋದರರೇ, ನಾವೇನು ಮಾಡಬೇಕು ಎಂದು ಪೇತ್ರನನ್ನು ಉಳಿದ ಅಪೋಸ್ತಲರನ್ನು ಕೇಳಿದರು. ಪೇತ್ರನು ಹೇಳ್ತಾನೆ, ನೀವು ಮಾನಸಾಂತರ ಹೊಂದಿರಿ, ಪಾಪ ಕ್ಷಮಾಪಣೆಗಾಗಿ ಪ್ರತಿಯೊಬ್ಬನೂ ಯೇಸುಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಳಿರಿ, ಪಶ್ಚಾತ್ತಾಪ ಪಡಿರಿ.
ಈ ಪಾಪದ ರೋಗದಿಂದ ಹೊರಬರಬೇಕಾದರೆ ಮಾರ್ಗ ಏನಾಗಿದೆ ಎಂದು ಪ್ರಶ್ನಿಸುವುದಾದರೆ ಪಶ್ಚಾತ್ತಾಪ ಆಗಿದೆ. ನೀವು ಮಾಡಿರುವ ತಪ್ಪುಗಳಿಗಾಗಿ ನಿಮ್ಮನ್ನು ಕ್ಷಮಿಸಬಲ್ಲಂತಹ ಕ್ರಿಸ್ತನ ಮುಂದೆ ನೀವು ಪಶ್ಚಾತ್ತಾಪ ಪಡುವುದಾದರೆ ಆ ಕ್ರಿಸ್ತನು ನಿಮ್ಮನ್ನು ತನ್ನ ರಕ್ತದಲ್ಲಿ ತೊಳೆದು ನಿಮ್ಮ ಹೃದಯಕ್ಕೆ ಅಂಟಿಕೊಂಡಿರುವಂತಹ ಹೊಲಸೆಲ್ಲವನ್ನೂ ಕೂಡ ಕ್ರಿಸ್ತನು ತನ್ನ ಅಮೂಲ್ಯವಾದ ರಕ್ತದಿಂದ ನಿಮ್ಮನ್ನು ಶುದ್ಧೀಕರಿಸುತ್ತಾರೆ, ನಿಮ್ಮನ್ನು ವಾಸಿ ಮಾಡುತ್ತಾರೆ. ಕೇವಲ ಒಂದು ಪಶ್ಚಾತ್ತಾಪವೇ, ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ಕರ್ತನಿಗೆ ಹೇಳಿಕೊಳ್ಳುವಂಥದ್ದೇ ನಿಮ್ಮ ಹೃದಯಕ್ಕಿರುವಂತಹ ರೋಗದಿಂದ ಹೊರಬರುವುದಕ್ಕಾಗಿ ಇರುವ ಒಂದೇ ಒಂದು ಮಾರ್ಗವಾಗಿದೆ. ಯಾರ್ಯಾರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುತ್ತಾರೋ ಅಂಥವರನ್ನು ಯೇಸು ಕ್ಷಮಿಸುವುದಕ್ಕಾಗಿ ಸಿದ್ಧವಾಗಿದ್ದಾರೆ. ತನ್ನ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಆದರೆ ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕನಿಕರ ದೊರೆಯುವುದು. ನೀವೆಷ್ಟೇ ಘೋರ ಪಾಪಿಯಾಗಿರ್ಬೋದು, ಎಷ್ಟೇ ನೀಚವಾದ ಪಾಪಿಷ್ಟ ಕೆಲಸ ಮಾಡಿದವನಾಗಿರ್ಬೋದು, ನೀವು ಕರ್ತನಾದ ಯೇಸುವಿನ ಸನ್ನಿಧಿಗೆ ಹೋಗುವುದಾದರೆ ಆತನು ನಿಮ್ಮನ್ನು ಕ್ಷಮಿಸುವುದಕ್ಕಾಗಿ ಸಿದ್ಧವಾಗಿದ್ದಾನೆ. ಒಮ್ಮೆ ಒಬ್ಬ ತಾಯಿ ತನ್ನ ಮಗಳಿಗೆ ಎಷ್ಟೋ ಪ್ರೀತಿ ಮಾಡ್ತಾಳೆ. ಒಬ್ಬಳೇ ಒಬ್ಬ ಮಗಳಾಗಿದ್ದಳು. ಬಹಳ ಮುದ್ದಾಗಿ ಬೆಳೆಸಿದ್ರು. ಮಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಬೇಕೆಂದು ರಾತ್ರಿ ಹಗಲು ಕಷ್ಟಪಟ್ಟು ತಾನು ಸಂಪಾದಿಸಿದ್ದೆಲ್ಲ ಮಗಳ ವಿದ್ಯಾಭ್ಯಾಸಕ್ಕಾಗಿಯೇ ಖರ್ಚು ಮಾಡಿದಳು. ಆದರೆ ಕಾಲೇಜ್ ವಿದ್ಯಾಭ್ಯಾಸ ಮಾಡಲು ಬೇರೆ ಊರಿಗೆ ಹೋದ ಮಗಳು ಪಾಪಿಷ್ಟರ ಸ್ನೇಹ ಮಾಡಿ ಹುಡುಗನ ಪ್ರೀತಿಯಲ್ಲಿ ಬಿದ್ದು ಮೋಜಿಗೆ ಒಳಗಾಗಿ ಓದುವುದನ್ನು ಅಲಕ್ಷ್ಯ ಮಾಡಿ ಕೊನೆಗೆ ತಾಯಿಗೆ ಹೇಳ್ತಾಳೆ, ಅಮ್ಮ ನಾನೊಂದು ಪಟ್ಟಣಕ್ಕೆ ಹೋಗ್ತಿದ್ದೇನೆ, ಅಲ್ಲೇ ವಿದ್ಯಾಭ್ಯಾಸ ಮಾಡ್ತೇನೆ ಅನ್ನುತ್ತಾಳೆ. ಆಯ್ತಮ್ಮ, ಬೇಕಾದ್ರೆ ಆ ಊರಿಗೆ ಹೋಗು, ತಿರುಗಿ ಸಾಯಂಕಾಲ ಬಂದ್ಬಿಡು ಅಂದಾಗ, ಇಲ್ಲಮ್ಮ ನಾನು ಪಟ್ಟಣಕ್ಕೆ ಹೋಗಿ ಅಲ್ಲೇ ರೂಮ್ ಮಾಡಿ ಓದುತ್ತೇನೆ ಅಂತಾಳೆ. ತಾಯಿಯನ್ನು ನಂಬಿಸಿ ಮೋಸ ಮಾಡುತ್ತಾಳೆ. ವಾಸ್ತವದಲ್ಲಿ ಆ ಹುಡುಗಿ ಪಟ್ಟಣಕ್ಕೆ ಹೋದದ್ದು ಓದುವುದಕ್ಕಾಗಲ್ಲ, ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ಆ ಹುಡುಗನೊಂದಿಗಿರುವುದಕ್ಕೋಸ್ಕರ. ಮದುವೆ ಆಗುವುದಕ್ಕಿಂತ ಮುಂಚೆಯೇ ಪಟ್ಟಣಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕಾದ ಹುಡುಗಿ ಒಬ್ಬ ಹುಡುಗನೊಂದಿಗೆ ಅಕ್ರಮ ಸಂಬಂಧ ಏರ್ಪಡಿಸಿಕೊಂಡು ಅವನೊಂದಿಗೆ ಒಂದು ಕೋಣೆಯಲ್ಲಿ ಜೀವಿಸಲು ಆರಂಭಿಸುತ್ತಾಳೆ. ಆ ಹುಡುಗ ನಿನಗೆ ಪ್ರೀತಿಸ್ತೇನೆ ಪ್ರೀತಿಸ್ತೇನೆ ಅನ್ನುತ್ತಾನೆ. ಅನೇಕ ಸಾರಿ ಆ ಹುಡುಗಿ ಗರ್ಭಿಣಿಯಾದಾಗ ಅಬಾರ್ಷನ್ಸ್ ಕೂಡ ಮಾಡಿಸುತ್ತಾನೆ. ಮತ್ತೆ ಡಾಕ್ಟರ್ ಬಳಿಗೆ ಹೋದ್ರೆ ಡಾಕ್ಟರ್ ತಿಳಿಸಿಬಿಡುತ್ತಾರೆ, ಈಗ ಅಬಾರ್ಷನ್ ಮಾಡಿದ್ರೆ ಈ ಹುಡುಗಿಯ ಪ್ರಾಣಕ್ಕೆ ಅಪಾಯ, ಅವಳ ಪ್ರಾಣವೇ ಹೋಗ್ತದೆ, ಹಾಗಾಗಿ ಅಬಾರ್ಷನ್ ಮಾಡಲು ಚಾನ್ಸ್ ಇಲ್ಲ ಅಂದ್ರು. ಈಗ ಅವಳು ಗರ್ಭಿಣಿಯಾಗಿ ಮುಂದುವರಿಯಲೇಬೇಕು. ಆ ಮಾತು ಕೇಳಿದ ಹುಡುಗ ಹೊರಗೆ ಬರ್ತಾನೆ. ಏನಂದಿದ್ದಾರೆ ಡಾಕ್ಟರ್ಸ್ ಅಂದ್ರೆ, ಕೆಲವು ಮೆಡಿಸಿನ್ಸ್ ಬರೆದಿದ್ದಾರೆ, ಕೂತ್ಕೋ ಅಂತ ಹೇಳಿ ಹೊರಗಡೆ ಹೋಗ್ತಾನೆ. ಹತ್ತು ನಿಮಿಷ, ಅರ್ಧ ಗಂಟೆ, ಎರಡು ಗಂಟೆ ಆದ್ರೂ ಕೂಡ ಅವನು ಬರಲ್ಲ. ಎಲ್ಲಿಗೆ ಹೋದ ಅಂತ ಗೊತ್ತಾಗದೆ ತಿರುಗಿ ಕೋಣೆಗೆ ಬಂದ್ರೆ ಅವನಿಗೆ ಸಂಬಂಧಪಟ್ಟ ವಸ್ತು ಏನೂ ಇರಲ್ಲ. ಬ್ಯಾಗ್ ಆಗಲಿ ಪುಸ್ತಕ ಆಗಲಿ ಏನೂ ಇರಲ್ಲ. ಒಂದು ಸ್ಲಿಪ್ ಮಾತ್ರ ಇತ್ತು. ನಿನ್ನ ಜೀವಿತವನ್ನು ಎಂಜಾಯ್ ಮಾಡಬೇಕಂದ್ಕೊಂಡೆ, ಎಂಜಾಯ್ ಮಾಡಿದೆ, ಗುಡ್ ಬಾಯ್. ಅದನ್ನು ಓದಿದ ತಕ್ಷಣವೇ ಅವಳ ಕಾಲು ಕೆಳಗಿರುವ ಭೂಮಿಯೇ ಕಂಪಿಸಿತು. ಅಯ್ಯೋ, ನಾನು ಪ್ರೀತಿಸಿದ್ದು ಒಬ್ಬ ಮಾನವ ಮೃಗನನ್ನೋ, ಒಬ್ಬ ಭಯಂಕರನಾದ ದುರ್ಮಾರ್ಗಿಯನ್ನೋ.
ನನ್ನ ಜೀವಿತವನ್ನೇ ಪಣವಾಗಿಟ್ಟು ಅವನ ಸಂತೋಷ ತೀರಿಸಲು ತವಕಿಸಿದ ನನಗೆ ಕೊನೆಗುಳಿದಿದ್ದು ಈ ಭಯಂಕರವಾದ ಅನ್ಯಾಯವೋ ಎಂದು ಯೋಚಿಸಿ ಅಳ್ತಾಳೆ. ಎದೆ ಬಡ್ಕೊಂಡು ಅಳುತ್ತಾಳೆ, ತಲೆ ಗೋಡೆಗೆ ಹೊಡ್ಕೊಂಡು ಅಳುತ್ತಾಳೆ. ಆದರೆ ಪ್ರಯೋಜನವೇನು? ಅವಳಿಗೆ ಕೊನೆಗುಳಿದಿದ್ದೆಲ್ಲ ಒಂದೇ, ಸಾವು. ಸತ್ರೆ ಬೆಟರ್. ಇಷ್ಟೊಂದು ಮೋಸ ಹೋಗಿ, ತಾಯಿಗೆ ಮೋಸ ಮಾಡಿ, ನಾನು ಮೋಸ ಹೋಗಿ ಬದುಕೇನ್ ಮಾಡ್ಲಿಕ್ಕಾಗತ್ತೆ, ಸತ್ತೋಗೋಣ ಎಂದು ಯೋಚಿಸಿ ರೈಲ್ ಹಳಿಗಳ ಮೇಲೆ ನಡ್ಕೊಂಡು ಹೋಗ್ತಿರುವಾಗ ಪಕ್ಕದ ಗೋಡೆ ಮೇಲೆ ಒಂದು ಫೋಟೋ ಕಾಣಿಸಿತು. ಯಾರ್ದು ಆ ಫೋಟೋ ಅಂತ ಜಾಗ್ರತೆಯಿಂದ ನೋಡಿದ್ರೆ ಅವಳ ತಾಯಿಯ ಫೋಟೋ ಆಗಿತ್ತು. ಇದೇನು ನನ್ನ ಮಮ್ಮಿಯ ಫೋಟೋ ಗೋಡೆಯ ಮೇಲೆ ಕಾಣಿಸ್ತಿದೆ ಎಂದು ಹತ್ತಿರ ಹೋಗಿ ನೋಡಿದ್ರೆ ಅದೊಂದು ಪೋಸ್ಟರ್ ಆಗಿತ್ತು. ಕೆಳಗೆ ಹೀಗೆ ಬರೆಯಲಾಗಿತ್ತು, ಮಗಳೇ, ನಿನಗೆ ನಾನು ಇನ್ನೂ ಪ್ರೀತಿ ಮಾಡುತ್ತಲೇ ಇದ್ದೇನೆ, ನೀನು ತಿರುಗಿ ಬರುವುದಕ್ಕಾಗಿ ಎದುರು ನೋಡುತ್ತಿದ್ದೇನೆ, ಇಂತಿ ನಿನ್ನ ತಾಯಿ. ಆ ಮಾತೋದಿದಾಗ ಆ ಹುಡುಗಿಯ ಹೃದಯ ಕದಲುತ್ತದೆ. ಅಯ್ಯೋ, ನಾನು ನನ್ನ ತಾಯಿಯಿಂದ ದೂರ ಆದಾಗ್ಯೂ, ನನ್ನ ತಾಯಿಗೆ ಬೇಡ ಅಂದುಕೊಂಡು ನಾನು ಈ ಪಟ್ಟಣಕ್ಕೆ ಬಂದಿದ್ದಾಗಿಯೂ, ನನ್ನ ತಾಯಿಯನ್ನು ಮರೆತಿದ್ದಾಗಿಯೂ ನನ್ನ ತಾಯಿ ನನ್ನನ್ನು ಮರೆತಿಲ್ವಲ್ಲ, ನನ್ನ ಬರೋಣಕ್ಕಾಗಿ ಕಾದು ಎದುರು ನೋಡ್ತಿದ್ದಾಳಲ್ಲವೇ? ಹಾಗಾದರೆ ಒಂದು ಕೆಲಸ ಮಾಡ್ತೇನೆ, ಹೋಗಿ ನನ್ನ ತಾಯಿಗೆ ನನಗಿರುವ ಸ್ಥಿತಿ ಎಂಥದ್ದೆಂದು ಹೇಳ್ತೇನೆ, ಎಷ್ಟು ಮೋಸ ಹೋಗಿದ್ದೇನೆ, ಎಷ್ಟು ಮೋಸ ಮಾಡಿದ್ದೇನೆ ಎಂದು ಒಪ್ಪಿಕೊಳ್ತೇನೆ. ನನ್ನ ತಾಯಿ ಕ್ಷಮಿಸಿದ್ರೆ ಸಾಕು. ನನ್ನ ತಾಯಿ ಕ್ಷಮಿಸದಿದ್ದರೆ ತಿರುಗಿ ಬಂದು ಇದೇ ರೈಲ್ ಹಳಿಯ ಮೇಲೆ ಸಾಯುತ್ತೇನೆ, ರೈಲ್ ಕೆಳಗಡೆ ಬಿದ್ದು ಸಾಯುತ್ತೇನೆ ಅಂದುಕೊಳ್ತಾಳೆ. ಮನೆಗೆ ಹೋಗ್ತಿರ್ತಾಳೆ. ಆದರೆ ಅವಳಿಗೆ ಎಷ್ಟೋ ಪ್ರಶ್ನೆಗಳು ಕಾಡ್ತವೆ ಆಕೆಯ ಮನಸ್ಸಿನೊಳಗೆ, ಯಾವ ರೀತಿಯಾಗಿ ನನ್ನ ತಾಯಿಗೆ ಫೇಸ್ ಮಾಡಲಿ ಎಂದು. ನನ್ನ ತಾಯಿಗೆ ದ್ರೋಹ ಮಾಡಿದ್ದೇನೆ, ಆಕೆ ಪಟ್ಟ ಕಷ್ಟಕ್ಕೆ ನೀರು ಹೊಯ್ದ್ಬಿಟ್ಟಿದ್ದೇನೆ, ಈಗ ನಾನು ಯಾವ ರೀತಿಯಾಗಿ ನನ್ನ ತಾಯಿಗೆ ಭೇಟಿಯಾಗಲಿ, ಯಾವ ರೀತಿಯಾಗಿ ನನ್ನ ತಾಯಿಗೆ ನಾನು ಮಾಡಿದ ದ್ರೋಹದ ಕುರಿತು ಹೇಳಲಾಗುತ್ತೆ ಎಂಬುದಾಗಿ ಎಷ್ಟೋ ಆಲೋಚನೆಗಳು ಕಾಡ್ತಿದ್ವು. ಹೇಗೆ ಫೇಸ್ ಮಾಡಬೇಕು? ಅಷ್ಟಕ್ಕೂ ನನ್ನ ತಾಯಿ ನನ್ನ ಮುಖ ನೋಡುತ್ತಾಳೋ? ನಾನು ಮಾಡಿದ ಈ ಪಾಪಿಷ್ಟ ಕೆಲಸಗಳೆಲ್ಲವುಗಳ ಬಗ್ಗೆ ಕೇಳಿ ನನ್ನ ಮುಖ ನೋಡುತ್ತಾಳೋ ಅಥವಾ ಛೀ ಅಂತ ಹೊರಗೆ ತಳ್ಳಿ ಹಾಕ್ತಾಳೋ? ಹೀಗೆ ಎಷ್ಟೋ ಆಲೋಚನೆಗಳೊಂದಿಗೆ ಆ ಮಗಳು ಮನೆಗೆ ಬರ್ತಾಳೆ. ಬಾಗಿಲು ತಟ್ಟೋಣ ಅಂದ್ರೆ ಭಯವೆನಿಸುತ್ತಾ ಇತ್ತು. ಆದರೂ ಕೂಡ ಧೈರ್ಯ ಮಾಡಿ ಬಾಗಿಲನ್ನು ತಟ್ಟುವ ಪ್ರಯತ್ನ ಮಾಡುತ್ತಾಳೆ. ಆ ಬಾಗಿಲು ತೆರೆದು ಬಿಡುತ್ತೆ. ಯಾಕೆ ಗೊತ್ತಾ? ಆ ಬಾಗಿಲಿಗೆ ಚಿಲ್ಕವೇ ಹಾಕಲಿಲ್ಲ. ಬಾಗಿಲು ತಟ್ಟೋಣ ಅಂತ ಹೋದ್ರೆ ಆ ಬಾಗಿಲು ತೆರ್ಕೊಂಡಿತು. ಎದುರುಗಡೆ ಅವಳ ತಾಯಿ ತನ್ನ ಎರಡು ಕೈಗಳನ್ನು ಚಾಚಿಕೊಂಡು ಎದುರು ನೋಡ್ತಾ ಇದ್ದಳು ಪ್ರಿಯರೇ. ಆಗ ತಾಯಿ ಹೇಳ್ತಾಳೆ, ಮಗಳೇ, ನೀನು ನನಗೆ ಬೇಡ ಅಂದ್ಕೊಂಡು ಮನೆ ಬಿಟ್ಟು ಹೋದ ದಿನದಿಂದ ಈ ದಿನದವರೆಗೂ ಈ ಬಾಗಿಲನ್ನು ಯಾವತ್ತೂ ಕೂಡ ಚಿಲ್ಕ ಹಾಕ್ಲಿಲ್ಲ ಮಗಳೇ, ಲಾಕ್ ಮಾಡಲಿಲ್ಲ ಮಗಳೇ. ನೀನು ಯಾವಾಗ ತಿರುಗಿ ಬರುತ್ತೀಯೆಂದು ನನ್ನ ಎರಡು ಕೈಗಳನ್ನು ಚಾಚಿ ಅಂದಿನಿಂದ ನಿನಗಾಗಿ ಎದುರು ನೋಡುತ್ತಲೇ ಇದ್ದೇನೆ ಮಗಳೇ ಅಂದಳು. ಆಗ ಆ ಮಗಳು ತಾಯಿಯ ಪಾದಗಳಿಗೆ ಬಿದ್ದು ಕ್ಷಮಾಪಣೆಯನ್ನು ಕೋರಿ ತನ್ನ ತಾಯಿಗೆ ಗಟ್ಟಿಯಾಗಿ ಅಪ್ಪಿಕೊಂಡಾಗ ಆ ತಾಯಿ ಹೇಳ್ತಾಳೆ, ನನಗೆ ಗೊತ್ತು ಮಗಳೇ, ನನ್ನನ್ನು ಬೇಡ ಅಂದುಕೊಂಡು ಈ ಲೋಕವನ್ನೇ ಸ್ನೇಹವನ್ನೇ ಕೋರಿಕೊಂಡು ಹೊರಟು ಹೋದಾಗಲೇ ನನಗೆ ಗೊತ್ತಾಯಿತು ನಿನ್ನ ಜೀವಿತ ಅನ್ಯಾಯಕ್ಕೆ ಗುರಿಯಾಗ್ಲಿಕ್ಕಿದೆ ಎಂದು. ಆದಾಗ್ಯೂ ನಿನ್ನ ಮೇಲಿರುವ ನನ್ನ ಪ್ರೀತಿ ನಿನ್ನನ್ನು ಕ್ಷಮಿಸುವುದಕ್ಕಾಗಿ ನನಗೆ ಶಕ್ತಿ ಕೊಟ್ಟಿದೆ ಮಗಳೇ. ಅದಕ್ಕಾಗಿಯೇ ನಿನ್ನನ್ನು ಕ್ಷಮಿಸುವುದಕ್ಕೋಸ್ಕರವೇ ನನ್ನ ಎರಡು ಕೈಗಳನ್ನು ಚಾಚಿ ನಾನು ಎದುರು ನೋಡ್ತಾ ಇದ್ದೆ. ನನ್ನ ಪ್ರಿಯ ಸಹೋದರ, ಪ್ರಿಯ ಸಹೋದರಿಯರೇ, ಆ ತಾಯಿಗಿಂತಲೂ ದೊಡ್ಡ ತಂದೆಯೊಬ್ಬನಿದ್ದಾನೆ. ಆತನೇ ನಾನು ಪ್ರಕಟಿಸುವ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ನೀವು ಎಷ್ಟೇ ದೇವರಿಂದ ದೂರವಾದರೂ ಕೂಡ, ಎಷ್ಟೇ ನೀಚವಾದ ಪಾಪಿಷ್ಟ ಕೆಲಸಗಳನ್ನು ಮಾಡಿದರೂ ಕೂಡ, ಎಷ್ಟೇ ಕೆಟ್ಟ ಹೋದರೂ ಕೂಡ ನಿಮ್ಮನ್ನು ಕ್ಷಮಿಸುವಂತಹ ದೇವರಿದ್ದಾರೆ. ಆತನು ಹೇಳುತ್ತಾನೆ, ನಿಮ್ಮ ಹೃದಯವೆಂಬ ಬಾಗಿಲ ಬಳಿಯಲ್ಲಿ ನಿಂತುಕೊಂಡು ನಾನು ತಟ್ಟುತ್ತಾ ಇದ್ದೇನೆ. ಯಾವನಾದರೂ ನನ್ನ ಸ್ವರವನ್ನು ಕೇಳಿ ತನ್ನ ಹೃದಯದ ಬಾಗಿಲನ್ನು ತೆರೆಯುವುದಾದರೆ ನಾನು ಅವನೊಳಗಡೆ ಬಂದು ಅವನೊಂದಿಗೆ ನಾನು ಕೂಡ ನಿವಾಸಿಸುತ್ತೇನೆ ಎಂದು ಯೇಸು ಹೇಳುತ್ತಾರೆ. ಈ ದಿನ ನೀವು ಹೊಂದಿಕೊಂಡಿರುವ ಹೃದಯಕ್ಕಿರುವ ರೋಗ ಎಂಬ ಪಾಪದಿಂದ ಬಿಡುಗಡೆ ಹೊಂದಬೇಕಾದರೆ ಅದಕ್ಕೆ ಒಂದೇ ಒಂದು ಮಾರ್ಗವಿದೆ. ನೀವಿದ್ದ ಸ್ಥಳದಲ್ಲೇ ನನ್ನ ಕರ್ತನಿಗೆ ನೀವು ಮಾಡಿರುವ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಕ್ಷಮಾಪಣೆ ಕೇಳ್ರಿ. ಬೈಬಲ್ ಹೇಳುತ್ತದೆ, ತಿರುಗಿ ಬೀಳುವಂಥವರು, ಇಷ್ಟಾನುಸಾರವಾಗಿ ಜೀವಿಸುವಂಥವರು ತಿರುಗಿ ಬರಬೇಕು ಎಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಎರಡು ಕೈಗಳನ್ನು ಚಾಚಿ ರಾತ್ರಿ ಹಗಲು ನಿಮ್ಮ ತಿರುಗಿ ಬರುವಿಕೆಗಾಗಿ ಆ ತಾಯಿಯ ಹಾಗೆ ಕಾದು ಎದುರು ನೋಡ್ತಿದ್ದಾರೆ. ನಿಮಗಿರುವಂತಹ ಪಾಪದ ರೋಗದಿಂದ ಬಿಡುಗಡೆ ಹೊಂದಿ ಹೊರಗೆ ಬರಬೇಕಾದರೆ ಒಂದೇ ಒಂದು ಮಾರ್ಗವಿದೆ. ಬಂದು ಯೇಸು ಕ್ರಿಸ್ತನ ಮಡಿಲಿಗೆ ಸೇರಿಕೊಳ್ಳಿರಿ. ಯೇಸು ಕ್ರಿಸ್ತನ ಪಾದಗಳನ್ನು ಹಿಡಿದುಕೊಳ್ಳಿರಿ. ನಿಮ್ಮ ಪಾಪಿಷ್ಟ ಸ್ಥಿತಿಯಿಂದ, ಪಾಪಿಷ್ಟ ಗತಿಯಿಂದ, ಪಾಪಿಷ್ಟ ಬುದ್ಧಿಯಿಂದ ನನ್ನ ಕರ್ತನಾದ ಯೇಸು ನಿಮ್ಮನ್ನು ಬಿಡಿಸುವುದಕ್ಕಾಗಿ, ಒಂದು ನೂತನ ಜೀವಿತ ಅನುಗ್ರಹಿಸುವುದಕ್ಕಾಗಿ ಸಿದ್ಧವಾಗಿದ್ದಾರೆ. ಆತನು ನಿಮ್ಮನ್ನು ನೂತನ ಪಡಿಸದಿದ್ದರೆ, ಆತನ ಪಾದಗಳಿಗೆ ಬಿದ್ದು ನೀವು ಕ್ಷಮಾಪಣೆ ಕೋರಿಕೊಳ್ಳದಿದ್ದರೆ, ಒಂದು ದಿನ ನೀವು ಸಾಯುವುದಾದರೆ ನೇರವಾಗಿ ನರಕಕ್ಕೆ ಹೋಗ್ತೀರಿ, ನಾಶವಾಗಿ ಹೋಗ್ತೀರಿ. ಹಾಗೆ ನರಕಕ್ಕೆ ಹೋಗಲಾರದೆ ಇರಬೇಕಾದರೆ ಈ ದಿನ ನೀವಿದ್ದ ಸ್ಥಳದಲ್ಲೇ ಮೊಳಕಾಲೂರಿ ನನ್ನ ಕರ್ತನಿಗೆ ಪ್ರಾರ್ಥಿಸಬೇಕು. ಬನ್ನಿರಿ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ತಂದೆಯೇ, ಹೃದಯವು ಮೋಸಕರವಾಗಿದೆ, ಘೋರವಾದ ವ್ಯಾಧಿಗೊಳಗಾಗಿದೆ. ಶರೀರ ಸಂಬಂಧವಾದ ವ್ಯಾಧಿಗಳೇನಾದರೂ ಇರೋದಾದರೆ ಡಾಕ್ಟರ್ ಬಳಿಗೆ ಹೋಗಿ ತೋರಿಸಿಕೊಳ್ತೇವೆ. ಆದರೆ ಹೃದಯಕ್ಕೆ ರೋಗ ಬರೋದಾದರೆ ನಿಮಗೇ ತೋರಿಸಿಕೊಳ್ಳಬೇಕಾಗುತ್ತೆ, ನಿಮ್ಮ ಬಳಿಗೆ ಬರಬೇಕು. ಅದಕ್ಕೆ ಬಂದಿದ್ದಾರೆ ದೇವರೇ. ಸಾವಿರಾರು ಸಂಖ್ಯೆಯಲ್ಲಿ ಈ ದಿನ ಈ ವಾಕ್ಯ ಕೇಳುವಂಥವರಲ್ಲಿ ತಮ್ಮ ಹೃದಯದಲ್ಲಿರುವ ರೋಗ ಎಂಥದೆಂದು ಗುರುತಿಸಿದ್ದಾರೆ. ಅದರ ಸಿಂಪ್ಟಮ್ಸ್ಗಳು ಸ್ಪಷ್ಟವಾಗಿ ಕಾಣಿಸ್ತಿವೆ. ಹೃದಯವು ರೋಗದಿಂದ ತುಂಬಿಕೊಂಡಿದೆ ಎಂದು, ಅದಕ್ಕೆ ಪಾಪಿಷ್ಟ ಕಾರ್ಯಗಳು ದಿನೇ ದಿನೇ ಹೆಚ್ಚಾಗುತ್ತಾ ಇವೆ ಎಂದು, ಅಧಿಕವಾಗುತ್ತಾ ಇವೆ ಎಂದು.
ಹಾಗೂ ದೇವರಿಂದ ದೂರವಾಗ್ತಿದ್ದೇವೆ ಎಂದು, ಶಾಂತಿ ಸಮಾಧಾನ ಕಳೆದುಕೊಳ್ತಿದ್ದೇವೆ ಎಂದು, ಮರಣಕ್ಕೆ ನಿಕಟವಾಗ್ತಿದ್ದೇವೆ ಎಂದು, ಇನ್ನು ಬದಲಾಗಲು ಸಾಧ್ಯವೇ ಇಲ್ಲದಂತಹ ಸ್ಥಿತಿಗೆ ಹೋಗ್ತಿದ್ದೇವೆ ಎಂದು ಗ್ರಹಿಸಿಕೊಳ್ತಿದ್ದಾರೆ ದೇವರೇ. ಅಂತಹ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನು ಬದಲಾಯಿಸುವಂತಹ ಏಕೈಕ ದೇವರು ನೀವಾಗಿದ್ದೀರಿ. ನಿಮ್ಮ ಸನ್ನಿಧಿಗೆ ಬಂದು ಕ್ಷಮಾಪಣೆ ಕೋರಿಕೊಳ್ಳುವುದಾದರೆ ಎಷ್ಟೇ ಘೋರ ಪಾಪಿಯನ್ನು ಕ್ಷಮಿಸಲು ನೀವು ಶಕ್ತನಾದ ದೇವರಾಗಿದ್ದೀರಿ. ಈಗೋ ದೇವರೇ, ಕೆಲವೊಂದು ಸಾವಿರಾರು ಜನರು ನಿಮಗೆ ಕ್ಷಮಾಪಣೆ ಕೇಳುತ್ತಿದ್ದಾರೆ, ತಮ್ಮ ಕೈ ಜೋಡಿಸಿ ಬೇಡಿಕೊಳ್ತಿದ್ದಾರೆ. ಕ್ಷಮಾಪಣೆ ಕೇಳುತ್ತಿರುವ ಪ್ರತಿಯೊಬ್ಬರನ್ನು ಮನ್ನಿಸಿರಿ ಎಂದು, ಅವರ ಹೃದಯವನ್ನು ಶರೀರವನ್ನು ಶುದ್ಧೀಕರಿಸಿರಿ ಎಂದು, ಮನಪೂರ್ವಕವಾಗಿ ಮನ್ನಿಸಿ ಈ ದಿನ ಅವರನ್ನು ನಿಮ್ಮ ಮಗನಾಗಿ ಮಗಳಾಗಿ ಅಂಗೀಕರಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.